ಗುರುಗಳೇ, ಇವತ್ತಿನ ಆಚಾರ ವಿಚಾರ ವಿಭಾಗದಲ್ಲಿ ಒಂದು ರೀತಿ ತುಂಬ ಜನರಿಗೆ ಇದ್ರ ಬಗ್ಗೆ ಗೊಂದಲವಿದೆ. ಏನಪ್ಪ ಅಂತ ಹೇಳಿದ್ರೆ, ಈಗ ತುಂಬ ವಿಶಾಲ ಹೃದಯಗಳು, ಮನೆಯಲ್ಲಿ ತಂದೆಗೆ ಏನಾದರೂ ವ್ಯತ್ಯಯವಾಯಿತು, ಕಿಡ್ನಿ ಹೋಗ್ಬಿಟ್ಟಿದೆ, ಕಿಡ್ನಿ ಫೇಲ್ಯೂರ್ ಆಯಿತು ಅಂತ ಹೇಳಿದ್ರೆ ತನ್ನ ಕಿಡ್ನಿಯನ್ನೇ ಕೊಡುವಂಥದ್ದು. ಕೆಲವೊಬ್ಬರು ಸತ್ತ ನಂತರ ಕಣ್ಣು ದಾನ ಮಾಡ್ತಾರೆ. ಈ ರೀತಿಯೆಲ್ಲ ಅಂಗಾಂಗ ದಾನವನ್ನು ಮಾಡ್ತಾರಲ್ಲ, ಅದರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು.
ಯಾಕಂದರೆ ಹಿಂದೊಮ್ಮೆ ಯಾರೋ ಒಬ್ರು ಹೇಳಿರುವಂಥ ಮಾತು ತುಂಬ ಎಲ್ಲರ ಮನಸ್ಸಿಗೆ ತಾಕಿದೆ. ಕೊಡಬಾರ್ದು, ಹಾಕೊಟ್ರೆ ಮುಂದಿನ ಜನ್ಮದಲ್ಲಿ ನಿಮಗದಿರಲ್ಲ ಅನ್ನೋ ಒಂದು ಮಾತು ಕೆಲವರಲ್ಲಿ ಭಯಭೀತ ಉಂಟು ಮಾಡಿದೆ.
ಹ್ಮ್
ಅದು ತಪ್ಪೇನೋ ಅಂತ. ಆದರೆ ಮಾನವೀಯ ದೃಷ್ಟಿಯಿಂದ ಕಣ್ಣನ್ನು ಮಣ್ಣು ಮಾಡದೆ ಬೇರೆಯವರಿಗೆ ಕೊಟ್ಟು ಹೋದರೆ ಇನ್ನೊಂದಷ್ಟು ಜನರು ನೋಡೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟ ಹಾಗೆ. ಹಾಗಾಗಿ ಒಂದು ರೀತಿಯ ಮಾನವೀಯ ಗುಣವನ್ನು ಉಳ್ಳವರಂಥವರಾಗಿ ಅಂತ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರೇ ನೇತ್ರದಾನ ಮಾಡಿದ್ದಾರೆ. ಇನ್ನು ಪುನೀತ್ ರಾಜ್ಕುಮಾರ್ ಅವರ ಆದಿಯಾಗಿ ಬಹಳಷ್ಟು ಜನ ಮಹನೀಯರು ಅಂತಹ ಒಳ್ಳೆ ಸೇವೆ ಮಾಡಿ ಹೋಗಿದ್ದಾರೆ.
ಹ್ಮ್
ಆದರೆ ನಮ್ಮ ಶಾಸ್ತ್ರಗಳಲ್ಲಿ ಇದರ ಕುರಿತಾಗಿ ಉಲ್ಲೇಖವಿದೆಯಾ?
ಹ್ಮ್ ಹ್ಮ್
ಇದ್ದರೆ ಅದು ಸರಿ ಅಂತ ಹೇಳುತ್ತಾ ಶಾಸ್ತ್ರ, ಅಥವಾ ಕೊಡಬಾರ್ದು ಅನ್ನತ್ತ? ಏನು ಹೇಳ್ತೀರಾ ಗುರುಗಳೇ?
ತಗಲಾಕಿಸ್ಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಂಡು ಕ್ವಶನ್ ಕೇಳ್ದಂಗಿದೆ. ಅದು ನಾನು ಉತ್ತರ ಕೊಟ್ಟೆ ಕೊಡ್ತೇನೆ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ.
<laughs> ತಗ್ಲಾಕ್ಸ್ಬೇಕಂತಲ್ಲ ಗುರುಗಳೇ, ನಮಗೆ ಸ್ಪಷ್ಟವಾದ ಉತ್ತರ ಸಿಗಬೇಕು.
ಸರಿ ಇದೆಪ್ಪ, ಏನು ತಪ್ಪಿಲ್ಲ, ನೀವು ಕೇಳ್ತಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ನಾನು ಹೇಳಬೇಕಿದ್ರೆ ಸರಿಯಾಗೇ ಹೇಳ್ಬಿಡ್ತೀನಿ.
ಹೌದು,
ನನಗೂ ಏನು ಯಾವುದೇ ರೀತಿಯಾಗಿರ್ತಕ್ಕಂಥ ಅಳುಕು ಅಂಜಿಕೆ ಮುಚ್ಚುಮರೆ ಅದೆಲ್ಲ ನನಗೂ ಏನೂ ಇಲ್ಲ.
ಮುಚ್ಚುಮರೆ ಇಲ್ಲ.
ಶಾಸ್ತ್ರ ಏನು ಹೇಳ್ತದೆ ಅಂತಂದರೆ, ಯಾವ ವಿಧಿಯಿಂದ ಅಥವಾ ಯಾವ ರೀತಿಯಿಂದ ಶರೀರ ಪ್ರಪಂಚಕ್ಕೆ ಬಂತೋ ಅದೇ ರೀತಿಯಿಂದ ಆ ಶರೀರ ಪಂಚಭೂತಗಳಿಗೆ ಹೋಗಿ ಸೇರಬೇಕು. ಶಾಸ್ತ್ರದ ಮಾತು. ಕಿಡ್ನಿ ಇರ್ಬೋದು, ಕಣ್ಣಿರ್ಬೋದು, ಅಥವಾ ಬೇರೆ ಯಾವುದೇ ಅಂಗಾಂಗ ಇರ್ಬೋದು. ಇನ್ನು ಕೆಲವರು ಇಡೀ ಶರೀರನೇ ದಾನ ಮಾಡಿರ್ತಾರೆ.
ಹೌದು,
ನೀವು ಬರೀ ಅಂಗಾಂಗ ಮಾತ್ರ ಹೇಳಿದ್ರಿ, ಎಷ್ಟೋ ಜನ ಪೂರ್ಣ ಶರೀರವನ್ನು ಯಾವುದೋ ಒಂದು ಆಸ್ಪತ್ರೆಗೋ, ಯಾವುದೋ ಒಂದು ಪರೀಕ್ಷಾರ್ಥವಾಗಿಯೋ, ಯಾವುದೋ ಒಂದು ಸಂಸ್ಥೆಗೋ ಅದನ್ನು ಲೋಕ ಕಲ್ಯಾಣದ ಉದ್ದೇಶದಿಂದ ಶರೀರವನ್ನೇ ದಾನ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ಇದೆ.
ಲೋಕ ಕಲ್ಯಾಣಕ್ಕಂದು ಬಿಟ್ಟು.
ಅನೇಕರು ಮಾಡಿರೋರಿದ್ದಾರೆ, ಗೊತ್ತಿದೆ ನಮ್ಗೆ ಆ ಬಗ್ಗೆ. ಅಂಥ ಸಂದರ್ಭದಲ್ಲಿ ಅವರ ಅಂತ್ಯೇಷ್ಟಿಯನ್ನು ಮಾಡಬೇಕಲ್ಲ, ಹೇಗೆ ಮಾಡೋದು?
ಹ್ಮ್
ಶಾಸ್ತ್ರ ಏನು ಹೇಳ್ತದೆ, ಎಲ್ಲಿಯವರೆಗೆ ಶರೀರ ಭೂಮಿ ಮೇಲೆ ಇರ್ತದೆಯೋ ಅಲ್ಲಿಯವರೆಗೆ ಅದರ ಜೀವಕ್ಕೆ ಒಂದು ಗತಿ ಅಂತಕ್ಕಂಥದ್ದು ಸಿಗೋದಿಲ್ಲ. ಗರುಡ ಪುರಾಣದಲ್ಲಿರೋ ಮಾತು ಇದು.
ಹ್ಮ್
ಶರೀರ ಎಲ್ಲಿವರೆಗೆ ನಾಶವಾಗುವುದಿಲ್ಲ ಅಲ್ಲಿಯವರೆಗೆ ಆ ಶರೀರದ ಮೇಲೆ ಜೀವಕ್ಕೆ ಇರತಕ್ಕಂಥ ಮೋಹ ನಾಶ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಶರೀರ ನಾಶವಾದ ನಂತರದಲ್ಲಿ ಅದು ಎಲ್ಲಿವರೆಗೆ ಗರುಡ ಪುರಾಣದಲ್ಲಿ ಬರುತ್ತೆ ಅಂತಂದ್ರೆ, ಚಿತೆಯ ಮೇಲೆ ಮಲಗಿಸಿರ್ತಕ್ಕಂಥ ಶರೀರಕ್ಕೆ ಬೆಂಕಿಯನ್ನು ಹಚ್ಚಿ ಕಪಾಳ ಮೋಕ್ಷ ತಲೆಬುರುಡೆ ಸಿಡಿದ ಆ ನಂತರದಲ್ಲಿ ಅಲ್ಲಿ ಬಂದಿರತಕ್ಕಂಥ ಜೀವ ತನ್ನ ಶರೀರ ಸುಟ್ಟು ಬೂದಿ ಆಗ್ತಾ ಇರೋದನ್ನು ಕಂಡು ಆ ಶರೀರದ ಮೇಲಿನ ವ್ಯಾಮೋಹವನ್ನು ಬಿಟ್ಟು ದೂತರ ಜೊತೆಗೆ ದೇವಲೋಕಕ್ಕೋ ಯಮಲೋಕಕ್ಕೋ ಹೋಗುತ್ತೆ ಅಂತ ಹೇಳುತ್ತೆ ಗರುಡ ಪುರಾಣ.
ಓಹ್, ಅಲ್ಲಿವರೆಗೂ ಇನ್ನೂ ಆಸೆ ಇದ್ದೇ ಇರುತ್ತೆ.
ಇಷ್ಟು ಇದೆ. ಅಲ್ಲಿಯವರೆಗೂ ತನಗೆ ಇಷ್ಟು ದಿವಸ ತನಗೆ ಆಶ್ರಯವಾಗಿದ್ದಂತಹ ಶರೀರ ಸುಟ್ಟು ಬೂದಿಯಾದ ಮೇಲೆ ಅಲ್ಲಿಂದ ಹೊರಟೋಗ್ತದೆ ಅದು ಅಂತ. ಹೀಗಿರುವಾಗ ಶರೀರವನ್ನೇ ಲ್ಯಾಬ್ನಲ್ಲಿ ಇಡುವಂಥದ್ದು, ಅಂಗಾಂಗವನ್ನು ಕೊಡ್ತಕ್ಕಂಥದ್ದು ಶಾಸ್ತ್ರೀಯವಾಗಿ ಎಷ್ಟು ಸರಿ ಅಂತ ಯೋಚನೆ ಮಾಡಿದರೆ ತಪ್ಪು ಅಂತಲೇ ಹೇಳಬೇಕಾಗ್ತದೆ. ಆದರೆ ಕೊಡಲೇಬಾರ್ದು ಅಂತ ಯಾರು ಹೇಳಿದ್ರು, ಏಯ್ ಕೊಡಬಾರ್ದು, ಮತ್ತು ಮುಂದಿನ ಜನ್ಮದಲ್ಲಿ ನಿನಗೆ ಅಂಗಾಂಗವೇ ಉಳಿಯೋದಿಲ್ಲ, ಆ ಅಂಗ ಇಲ್ಲದೆ ಹುಟ್ಟುಬಿಡ್ತೀಯ ಅಂತ. ಏನು ಈ ದೇಹದಲ್ಲಿ ಇದ್ದಿದ್ದ ಅಂಗ ತಗೊಂಡು ಬಂದು ಮುಂದಿನ ಜನ್ಮದಲ್ಲಿ ಬರ್ತಾನ ಅವನು? ಕಾಮನ್ ಸೆನ್ಸ್ ಇರಬೇಕು ಬಹಳ ಮುಖ್ಯವಾಗಿ. ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತವು. ಶಾಸ್ತ್ರಕಾರರು ಶಾಸ್ತ್ರ ಗ್ರಂಥಗಳಲ್ಲಿ ಅತ್ಯಂತ ಸ್ಪಷ್ಟವಾಗಿ ಬರೆದಿದ್ದಾರೆ.
ಹ್ಮ್
ಇದು ಈ ಕಾಲದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ. ಮುಂದೆ ಕಾಲಾನಂತರದಲ್ಲಿ ವ್ಯವಸ್ಥೆಗಳು ಬದಲಾದ ಸಮಯದಲ್ಲಿ ಯಾವುದು ಲೋಕಕ್ಕೆ ಒಳ್ಳೆಯದೋ, ಯಾವುದು ಮನುಜ ಕುಲಕ್ಕೆ ಒಳ್ಳೆಯದೋ, ಯಾವುದು ಜೀವ ಸಂಕುಲಕ್ಕೆ ಒಳ್ಳೆಯದೋ ಆ ಮಾರ್ಗವನ್ನು ಅನುಸರಣೆ ಮಾಡಿ. ಇದು ಶಾಸ್ತ್ರದಲ್ಲಿರೋ ಮಾತು. ಇದಕ್ಕೆ ಯಾರೇನು ಹೇಳ್ತಾರೆ?
ಹ್ಮ್
ಧರ್ಮಸಿಂಧು ಅನ್ನುವಂಥದ್ದು ಇಷ್ಟು ದಪ್ಪ ಗ್ರಂಥ ಇದೆ, ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಅದರಲ್ಲಿ ಮನುಸ್ಮೃತಿಯಲ್ಲಿ ಹೇಳಿದೆ, ಯಾಜ್ಞವಲ್ಕ್ಯ ಸ್ಮೃತಿ, ಪರಾಶರ ಸ್ಮೃತಿ, ಭಾರ್ಗವ ಸ್ಮೃತಿ, ಶುಕ್ರ ಸ್ಮೃತಿ, ಶುಕ ಸ್ಮೃತಿ, ಹೀಗೆ ಒಟ್ಟು 12 ಸ್ಮೃತಿಗಳಿದ್ದಾವೆ. ಈ 12 ಸ್ಮೃತಿಗಳಲ್ಲಿ ಹೇಳಿದ್ದಕ್ಕೆಲ್ಲ ಏನು ಬೆಲೆಯೇ ಇಲ್ವಾ? ಅತ್ಯಂತ ಸ್ಪಷ್ಟವಾಗಿ ಹೇಳ್ತದೆ, ಪರೋಪಕಾರಾರ್ಥಂ ಇದಂ ಶರೀರಂ.
ಹೌದು,
ನಿನ್ನ ಶರೀರ ಅಂತಕ್ಕಂಥದ್ದು ಪರೋಪಕಾರಕ್ಕಾಗಿ ಇರ್ತಕ್ಕಂಥದ್ದು ಶಾಸ್ತ್ರಗ್ರಂಥದ ಉಲ್ಲೇಖ. ಅಂದರೆ ನಾವು ಇರುವಲ್ಲಿವರೆಗೆ ಇದ್ದಂತಹ ಈ ಶರೀರ ಇದ್ದಷ್ಟು ದಿವಸ ಆದಷ್ಟು ಜನರಿಗೆ ಉಪಯುಕ್ತ ಆಗಬೇಕು. ಆ ನಂತರದಲ್ಲಿ ಇನ್ಯಾರೋ ಒಬ್ಬರಿಗೆ ಇದರಲ್ಲಿರ್ತಕ್ಕಂಥ ಯಾವುದೋ ಒಂದು ಅಂಗ ಅವನಿಗೆ ಜೀವ ಕೊಡುತ್ತೆ, ಅವನ ಜೀವನ ಕೊಡುತ್ತೆ ಅಂತಂದ್ರೆ ಅದು ಪಾಪ ಹೇಗಾಗತ್ತೆ? ನನ್ನ ಪ್ರಶ್ನೆ ಇಷ್ಟೆ. ಶಾಸ್ತ್ರಗ್ರಂಥಗಳು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾವೆ. ಕಾಲಕಾಲಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ, ಜೀವಸಂಕುಲದ ಅಗತ್ಯಕ್ಕೆ ತಕ್ಕಂತೆ, ಸಮಾಜದ ಒಳಿತಿಗೆ ತಕ್ಕಂತೆ, ಒಬ್ಬ ಮನುಷ್ಯನ ಉನ್ನತಿಗೆ ತಕ್ಕಂತೆ, ಉದ್ಧಾರಕ್ಕೆ ತಕ್ಕಂತೆ ಮಾಡಬೇಕಾದಂಥ ಮಾರ್ಪಾಡುಗಳನ್ನು ಮಾಡಬೇಕು ಅಂತಲೇ ಇದೆ ಶಾಸ್ತ್ರದಲ್ಲಿ. ಅಂದರ ಮೇಲೆ ಯಾವುದೋ ಒಬ್ಬನ ಶರೀರದಲ್ಲಿ ಒಬ್ಬ ಸತ್ತೋಗ್ತಾನೆ, ಅವನ ಹೃದಯ ಅಂತಲೇ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಇವತ್ತು ಎಷ್ಟೋ ಸರಿ ದೊಡ್ಡ ಮಟ್ಟದಲ್ಲಿ ಅನಾಹುತದಲ್ಲಿ ಯಾರೋ ಸತ್ತಿದ್ದಾರೆ, ಇನ್ಯಾರೋ ಒಬ್ಬರಿಗೆ ಹೃದಯ ರೋಗ ಇದೆ ಅಂತ ಹೇಳಿದ್ರೆ ಅವನ ಹೃದಯವನ್ನೇ ತೆಗೆದು ಗ್ರೀನ್ ಕಾರಿಡಾರ್ ಅಂತೇಳಿ ಮಾಡಿ ಅದಕ್ಕೆ ಎಲ್ಲ ರೀತಿ ಪ್ರೊಟೆಕ್ಷನ್ ಇಟ್ಕೊಂಡು ತಗೊಂಡೋಗಿ ಇನ್ನೊಂದು ಆಸ್ಪತ್ರೆಯಲ್ಲಿ ಅದು ಸಿದ್ಧತೆ ಮಾಡಿಕೊಂಡು ತಗೊಂಡೋಗಿ ಈ ಹೃದಯವನ್ನು ಆ ಹೃದಯಕ್ಕೆ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ.
ಹೌದು.
ಹೃದಯವನ್ನೇ ವರ್ಗಾವಣೆ ಮಾಡಿ ಆ ಮನುಷ್ಯನ ಬದುಕಿಸ್ತಾರೆ. ಇಂಥ ಕಾಲ ಬಂದಿದೆ. ಅಂಗಾಂಗಗಳನ್ನು ಕಸಿ ಮಾಡ್ತಕ್ಕಂಥ ವಿಧಿ, ದಾನ ಮಾಡ್ತಕ್ಕಂಥ ವಿಧಿ, ಇದರಿಂದಾಗಿ ಒಂದು ಜೀವ ಚೈತನ್ಯ ಪಡೆಯುತ್ತೆ, ಇನ್ನೊಂದು ಕುಟುಂಬ ಉಳಿಯುತ್ತೆ, ಇಡೀ ಸಂಸಾರ ಬೆಳಗತ್ತೆ. ಒಂದು ಹೆಣ ಅದು ಎಲ್ಲಿವರೆಗೆ ಜೀವಂತ ಇದ್ದಿದ್ದು ಹೌದು, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ.
ಅದೇ ಬ್ರೈನ್ ಡೆಡ್ ಆಗಿದೆ ನೋಡಿ ಅಂತ ಹೇಳಿ.
ಬ್ರೈನ್ ಡೆಡ್ ಆಗಿದ್ದಿರ್ಬೋದು, ಬೇರೆ ರೀತಿಯಿಂದ ಡೆತ್ ಆದಾಗ ಕಣ್ಣಿರ್ಬೋದು, ಎಲ್ಲ ಅಂಗಗಳು ದಾನ ಮಾಡೋಕೆ ಬರೋದಿಲ್ಲ.
ಹ್ಮ್ ಹೌದು
ಈಗ ನಾನು ಕಾಲೊಬ್ಬನಿಗೆ ದಾನ ಮಾಡ್ತೀನಿ, ತಗೊಂಡು ಯಾರು ಏನು ಮಾಡ್ತಾರಲ್ಲ, ಹಾಕ್ಲಿಕ್ಕೆ ಬರ್ತದ್ಯಾ?
ಹೌದು, ಅದೇ.
ಬರೋದಿಲ್ಲ. ಬರುವಂಥದ್ದು ಯಾವುದು? ಒಂದು ಕಣ್ಣು, ಇಲ್ಲ ಕಿಡ್ನಿ, ಇಲ್ಲ ಹಾರ್ಟು, ಇಲ್ಲ ಲಿವರು.
ಇದೊಂದು ನಾಲ್ಕೈದು ಅಂಗಾಂಗಗಳು ಬಿಟ್ಟರೆ ಇನ್ನು ಯಾವುದೇ ಅಂಗವನ್ನು ಇನ್ನೊಬ್ಬ ವ್ಯಕ್ತಿಗೆ ಕೊಡಕ್ಕೆ ಬರಲ್ಲ. ಅದರಲ್ಲೂ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಬೇಕಾಯ್ತು. ಹೀಗೆ ಇಷ್ಟೆಲ್ಲ ಇರುವಾಗ ಅಂಥ ಒಂದು ಅಪರೂಪದ ಒಂದು ಕ್ರಿಯೆ ನಡೀತದೆ. ಅದರಿಂದ ಒಂದು ಸಂಸಾರ ಬೆಳಗ್ತದೆ, ಒಂದು ಜೀವ ಉಳ್ಕೊಳ್ತದೆ. ಅದನ್ನ ಅನುಸರಿಸಿ ಎಷ್ಟೋ ಪರಿವಾರಗಳಿರ್ತವೆ. ಜೀವಂತ ಇರೋ ವ್ಯಕ್ತಿಯನ್ನು ಒಂದು ತಗೊಂಡೋಗಿ ಹಾಕೋದೇನು ಅಲ್ವಲ್ಲ, ಹೋಗ್ತಾ ಇರುವಂತಹ ಜೀವ ಒಬ್ಬರಿಗೆ ಉಪಯೋಗ ಆಗ್ತದೆ, ಒಂದು ಉಪಕಾರ ಮಾಡ್ತದೆ ಅಂತ ಹೇಳಾದ್ರೆ ಖಂಡಿತವಾಗಲೂ ಒಂದು ಸಾಯಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿಯ ಅಥವಾ ಇನ್ನೇನು ಸತ್ತಿರ್ತಕ್ಕಂಥ ವ್ಯಕ್ತಿಯ ಅಂಗಾಂಗಗಳನ್ನು ತೆಗೆದು ಇನ್ನೊಂದು ದೇಹಕ್ಕೆ ಕೊಟ್ಟು ಆ ದೇಹ ಚೈತನ್ಯ ಪಟ್ಟು ಖುಷಿ ಪಡ್ತದೆ ಅಂತ ಹೇಳಾದ್ರೆ, ಅಪ್ಪಿತಪ್ಪಿ ಏನಾದರೂ ಈ ತೀರೋಗಿರ್ತಕ್ಕಂಥ ವ್ಯಕ್ತಿ ಸಣ್ಣ ಪುಟ್ಟ ಪಾಪ ಮಾಡಿದ್ರೂ ಕೂಡ ಆತನ ಶರೀರದ ಅಂಗ ಇನ್ನೊಬ್ಬ ವ್ಯಕ್ತಿಗೆ ಸಂತೋಷವನ್ನು ಕೊಟ್ಟಾಗ ಈ ವ್ಯಕ್ತಿಯ ಪಾಪ ಖಂಡಿತವಾಗಿ ನಾಶವಾಗತ್ತೆ. ಅಂಥ ಅವಕಾಶಗಳಿದ್ದ ಪಕ್ಷದಲ್ಲಿ ಸಮಾಜದ ಉನ್ನತಿಗಾಗಿ, ಸಾಮಾಜಿಕ ಜೀವನದ ಒಂದು ಔನ್ನತ್ಯಕ್ಕೋಸ್ಕರವಾಗಿ, ಇನ್ನೊಂದು ಪರಿವಾರದ ಖುಷಿಗೋಸ್ಕರವಾಗಿ ಅಗತ್ಯವಾಗಿ ಅಂಗಾಂಗಗಳನ್ನು ದಾನ ಮಾಡಿ, ಏನೂ ದೋಷ ಬರೋದಿಲ್ಲ. ಮತ್ತೆ ಮುಂದಿನ ಜನ್ಮದಲ್ಲಿ ಅಕಸ್ಮಾತ್ ಈ ಅಂಗಾಂಗ ದಾನ ಮಾಡಿ ಯಾವುದೋ ಒಬ್ಬ ವ್ಯಕ್ತಿಯ ಒಬ್ಬ ಎಕ್ಸ್ ಅಂತ ಇಟ್ಕೊಳ್ಳೋಣ, ಮಿಸ್ಟರ್ ಎಕ್ಸ್ದು ಆ ಕಣ್ಣನ್ನು ದಾನ ಮಾಡಿದಾನೆ ಅಂತ ಇಟ್ಕೊಳ್ಳೋಣ. ತೀರೋಗಿದ್ದಾನೆ ಎಕ್ಸ್, ಅವನ ಕಣ್ಣನ್ನು ದಾನ ಮಾಡಿದ್ದಾನೆ. ಒಂದು ಕಣ್ಣನ್ನು ಇಬ್ಬರಿಗೋ ಮೂರು ಜನರಿಗೂ ಹಾಕ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ ನಾನು. ಇರಲಿ, ಆ ಅಷ್ಟು ಜನರಿಗೆ ಕಣ್ಣು ಕೊಟ್ಟ, ದೃಷ್ಟಿ ಕೊಟ್ಟ ಪುಣ್ಯ ಈ ಸತ್ತ ವ್ಯಕ್ತಿಯ ದೇಹಕ್ಕೆ ಬಂತು. ಆ ಜೀವ ಚೈತನ್ಯಕ್ಕೆ ಆ ಪುಣ್ಯ ಪ್ರಾಪ್ತಿ ಆಯಿತು. ಮುಂದಿನ ಜನ್ಮದಲ್ಲಿ ಏನಾದರೂ ಪ್ರಾರಬ್ಧಾನುಸಾರ ಆ ಮನುಷ್ಯನ ಕಣ್ಣಿಗೆ ತೊಂದರೆ ಬರುವುದಿದ್ದು ಅಥವಾ ಆ ಕಣ್ಣಿಗೆ ಸಮಸ್ಯೆ ಬರ್ತಕ್ಕಂಥದ್ದಿದ್ದರೂ ಕೂಡ ಈ ಒಂದು ದಾನ ಮಾಡಿದ್ದರ ಒಂದು ಫಲವಾಗಿ ಆ ವ್ಯಕ್ತಿಗೆ ಮುಂದಿನ ಜನ್ಮದಲ್ಲಿ ಆ ರೋಗವೇ ಬರದೆ ಭಗವಂತ ಅವನನ್ನು ಕ್ಷಮಿಸಿ ಕಣ್ಣಿನ ರಕ್ಷಣೆ ಆಗುವಂಥ ಅವಕಾಶ ಕೂಡ ಇರುತ್ತೆ. ಹಾಗಾಗಿ ಎಂದೂ ಕೂಡ ಪುಣ್ಯ ಇರಬಹುದು, ಪಾಪ ಇರಬಹುದು, ಮಾಡಿದ್ದೆಲ್ಲೂ ಹೋಗಲ್ಲ. ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ನಾಭುಕ್ತಂ ಕ್ಷೀಯತೆ ಕರ್ಮ ಕಲ್ಪಕೋಟಿ ಶತೈರಪಿ. ನೀವು ಮಾಡಿದಂತಹ ಪುಣ್ಯದ ಫಲವೇ ಅಥವಾ ಪಾಪದ ಫಲವೇ ದೊರಕಿಯೇ ದೊರಕ್ತದೆ, ಯಾವುದೇ ಕಾರಣಕ್ಕೂ ಅದರಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಇದರಲ್ಲೂ ಅಷ್ಟೇ, ಪುಣ್ಯವೇ ಹೊರತು ಖಂಡಿತ ಪಾಪ ಬರೋದಿಲ್ಲ. ಅಗತ್ಯವಾಗಿ ಅವಕಾಶ ಇರೋರು ದಾನ ಮಾಡಿ ಇನ್ನೂ ನಾಲ್ಕು ಜನರ ಜೀವನ ಉಳಿಸಿ ಅನ್ನೋದೇ ನನ್ನ ಮಾತು.
ಗುರುಗಳೇ, ನಿಜಕ್ಕೂ ಒಂದು ಸ್ಪಷ್ಟ ಉತ್ತರವನ್ನ ನೀಡಿದ್ದೀರಾ.
ಹೌದು, ಇಲ್ಲಿ
ಮತ್ತು ಅದು ನೀವು ಹೇಳ್ತಿರುವಂಥದ್ದಲ್ಲ, ಶಾಸ್ತ್ರ ಹೇಳ್ತಿರುವಂಥದ್ದು, ಪುಸ್ತಕದಲ್ಲಿ ಇರುವಂಥದ್ದು.
ಅಲ್ಲ, ಹಾ, ಈಗ ವಿಚಾರ ನೀವು ಕೇಳಿದ್ದಕ್ಕೆ ನಾನೊಂದು ಮಾತು ಹೇಳ್ತೀನಿ. ಶಾಸ್ತ್ರಕಾರರು ಯಾವತ್ತೂ ಕೂಡ ಕಟ್ಟುನಿಟ್ಟಾಗಿ ಹೇಳ್ತಕ್ಕಂಥದ್ದನ್ನು ಏನು ಹೇಳಿರ್ತಾರೆ? ಬದುಕಿಗೆ ಹೇಳಿರ್ತಾರೆ. ಹೀಗೆ ಬದುಕ್ರಿ ಅಂತ ಹೇಳಿರ್ತಾರೆ. ಸತ್ತವ್ರು ಹೇಳೋದನ್ನು ಬಳಸ್ಕೊಂಡು ಮಾಡಿ ಅಂತ ಹೇಳ್ಕೊಂಡು ಮಾಡಬೇಡಿ ಅಂತ ಹೇಳ್ಕೊಂಡು ಮಣ್ಣು ಮಾಡೋದನ್ನು ಮಾಡೋದಲ್ಲ ಅದು. ಅದು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಅದಕ್ಕೆ ಶಾಸ್ತ್ರಕಾರರ ಹೊಣೆ ಅಲ್ವಲ್ಲ.
ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರಲ್ಲೂ ಒಂದು ಪ್ರಾರ್ಥನೆ, ನಾವು ಕಣ್ಣನ್ನು ಮಣ್ಣು ಮಾಡೋದು ಬೇಡ, ಬೇರೆಯವರಿಗೆ ಕೊಟ್ಟು ಇನ್ನೊಂದಷ್ಟು ಜನರ ಜೀವನದಲ್ಲಿ ಬೆಳಕನ್ನು ತರೋ ಪ್ರಯತ್ನವನ್ನು ಮಾಡೋಣ. ಮತ್ತು ರಕ್ತದಾನಕ್ಕೆ ಅದರದೇ ಆದ ಒಂದು ಬೆಲೆ ಇದೆ. ರಕ್ತ ಉತ್ಪತ್ತಿ ಮಾಡಲಿಕ್ಕೆ ಸಾಧ್ಯವಿಲ್ಲ, ನಾವು ಬೇರೆಯವ್ರಿಗೆ ಕೊಟ್ಟು ಜೀವ ಉಳಿಸ್ಬೇಕು. ನಿಮ್ಮೆಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ. ಯಾರೋ ಒಬ್ಬರು ಬಹಳ ಚೆನ್ನಾಗಿ ಅಡಿ ಬರಹ ಬರೆದಿದ್ರು ಗುರುಗಳೇ, ನಾನು ಒಂದು ಬಸ್ ಮೇಲೆ ನೋಡಿದ್ದು.
ಹ್ಮ್ ಹ್ಮ್ ಹ್ಮ್
ರಕ್ತವನ್ನು ಅನಾವಶ್ಯಕವಾಗಿ ರಸ್ತೆ ಮೇಲೆ ಚೆಲ್ಲದಿರಿ, ರಕ್ತದಾನ ಮಾಡಿ. ಅಂದರೆ ಯದ್ವಾ ತದ್ವಾ ಗಾಡಿ ಓಡಿಸಿ ರೋಡಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡು ರಕ್ತ ಚೆಲ್ಲಬೇಡಿ, ಬದಲಾಗಿ ರಕ್ತದಾನವನ್ನು ಮಾಡಿ ಜೀವಗಳನ್ನು ಉಳಿಸಿ.
ಹ್ಮ್ ಹ್ಮ್.
ನೇತ್ರದಾನವನ್ನು ಕೂಡ ಮಾಡೋ ಕಡೆಗೆ ಹೆಚ್ಚು ಗಮನ ಕೊಡೋಣ.